3 ದಿನ ಈ ಕೆಲಸ ಮಾಡಿದಾಗ ನಮ್ಗೆ 1300ಕ್ಕಿಂತ ಹೆಚ್ಚು ಪ್ರಾಚ್ಯಾವಶೇಷಗಳು ಸಿಕ್ಕವು. ಅದರೊಳಗೆ 1000ಕ್ಕಿಂತ ಹೆಚ್ಚು ಪ್ರಾಚ್ಯಾವಶೇಷಗಳು, 250ಕ್ಕಿಂತ ಹೆಚ್ಚು ನಾಣ್ಯಗಳು ಸಹಿತವಾಗಿ ಹಿಂದಿನ ಕಾಲದವು ನಮಗೆ ಸಿಕ್ಕವು. ಇದು ಟಂಕಶಾಲೆ ಲಕ್ಕುಂಡಿಯಲ್ಲಿ ಇತ್ತು ಅನ್ನುವಂಥದ್ದನ್ನು ನಾವು ಗಮನಿಸ್ಬೋದು. ಕಲ್ಯಾಣಿ chalukya ರ ವಾಸ್ತುಶಿಲ್ಪ ಶಿಲ್ಪಕಲೆ ಏನು ಇದೆಯಲ್ಲ, ಇದರಲ್ಲಿ ಅಗ್ರಗಣ್ಯರಾಗಿರುವಂಥ 20 ಜನ ಶಿಲ್ಪಿಗಳು ಲಕ್ಕುಂಡಿ ಮತ್ತು ಗದಗದಿಂದ belur halebidu ಗೆ ಹೋದರು ಅನ್ನುವಂಥದ್ದನ್ನು ಶಾಸನಗಳು ಹೇಳ್ತಾರೆ.
ಶಾಸನ.
ಬೇರೆ ರಾಜ್ಯಗಳಿಗೆ ಹೋಲಿಸಿದಲ್ಲಿ ಅತಿ ಹೆಚ್ಚು ಸ್ಮಾರಕಗಳು ಇರುವಂಥದ್ದು ನಮ್ಮ karnataka ರಾಜ್ಯ.
ಹೌದು.
ಗೆಳೆಯರೇ ನಮಸ್ಕಾರ. ನಾನಿವತ್ತಿದ್ದೀನಿ ಗದಗ ಜಿಲ್ಲೆನಲ್ಲಿ. ಸೊ ಗದಗ ಜಿಲ್ಲೆನಲ್ಲಿ ಇವತ್ತಿಗೆ ಲಕ್ಕುಂಡಿನಲ್ಲಿ ಒಂದು ವಿಶ್ವ ಪಾರಂಪರಿಕ ತಾಣವಾಗಿ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಕೆಲಸ ಆಗ್ತಿದೆ. ಸೊ ಅದ್ರ ಬಗ್ಗೆ ಎಲ್ಲ ನಿಮ್ಗೊಂದಷ್ಟು ಮಾಹಿತಿಗಳನ್ನ ಕೊಡಬೇಕು ಅಂತ ಇದ್ದೀನಿ. ಸೊ ನಮ್ಮ ಜೊತೆ ಇದ್ದಾರೆ ಇವತ್ತು ಶರಣಪ್ಪ ಗೋಗೇರಿ ಅನ್ನೋರು. ಇವರು ಬಂದು ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರು ಕೂಡ ಹೌದು. ಸೊ ಲಕ್ಕುಂಡಿನಲ್ಲಿ ಇವಾಗ ಆಗ್ತಿರೋ ಕೆಲಸಗಳ ಬಗ್ಗೆ ನಾನು ಹೇಳೋದಕ್ಕಿಂತ ಮುಂಚೆ ಮೊದಲಿಗೆ ನಾನು ಈ ವಿಶ್ವ ಪಾರಂಪರಿಕ ತಾಣಗಳಂದ್ರೇನು ಮತ್ತೆ ಅದರ ಒಂದು ಮಹತ್ವವೇನು ಮತ್ತು karnataka ದ ಅರಸುಗಳು ವಿಶ್ವ ಪಾರಂಪರಿಕ ತಾಣಗಳಿಗೆ ಕೊಟ್ಟಿರೋ ಕೊಡುಗೆಗಳನ್ನು ಸಂಕ್ಷಿಪ್ತವಾಗಿ ಹೇಳಕ್ ಇಷ್ಟಪಡ್ತೀನಿ. ಇವತ್ತೇನಾದ್ರೂ ನೀವು ಭಾರತದಲ್ಲಿ ನೋಡೋದಾದ್ರೆ ಸುಮಾರು 43 ವಿಶ್ವ ಪಾರಂಪರಿಕ ತಾಣಗಳಿದೆ. ಅದರಲ್ಲಿ 35 ತಾಣಗಳನ್ನ ಸಾಂಸ್ಕೃತಿಕ ತಾಣಗಳಂತ ಈಗಾಗಲೇ ಗುರುತು ಕೂಡ ಮಾಡಿದ್ದಾರೆ. ಇನ್ನು ಕಳೆದ ವರ್ಷ ತಾನೇ ನೀವು ನಮ್ಮ hoysala ರ ಬಂದು belur, halebidu ಮತ್ತೆ ಸೋಮನಾಥ್ಪುರವನ್ನ ಕೂಡ ವಿಶ್ವ ಪಾರಂಪರಿಕ ತಾಣವಾಗಿ ಘೋಷಣೆ ಮಾಡಿದ್ದು ಕೂಡ ನೀವೆಲ್ಲರೂ ಗಮನಿಸಿದ್ದೀರಾ. ಸೊ ಅದರಲ್ಲಿ ನಾವೇನಾದ್ರೂ ವಿಶ್ವ ಪಾರಂಪರಿಕ ತಾಣಗಳ ಆ ಒಂದು 35ರ ಪಟ್ಟಿಯಲ್ಲಿ ನೋಡಿದ್ರೆ ನಮ್ಮ badami chalukya ರು ಕಟ್ಟಿದಂತಹ ಒಂದು ಆ ಪಟ್ಟದಕಲ್ಲು ಮತ್ತೆ rashtrakuta ರು ಕಟ್ಟಿದಂತಹ ಎಲ್ಲೋರ ಮತ್ತೆ ಎಲಿಫೆಂಟ ಇವತ್ತಿನ ಮಹಾರಾಷ್ಟ್ರದಲ್ಲಿದೆ. ಸೊ ಹಾಗೇನೆ ನೀವು ನೋಡೋದಾದ್ರೆ vijayanagara ಅಥವಾ ನಮ್ಮ karnatakasamrajyada ಅರಸರು ಕಟ್ಟಿದಂತಹ hampi ಮತ್ತೆ hoysala ರು ಕಟ್ಟಿದ ಗುಡಿಗಳನ್ನ ಈಗಾಗಲೇ ಆ ಪಟ್ಟಿನಲ್ಲಿ ಸೇರಿಸಿದ್ದಾರೆ. ಈ ನಿಟ್ಟಿನಲ್ಲಿ ನೋಡೋದಾದ್ರೆ karnataka ವನ್ನು ಸುಮಾರು 250 ವರ್ಷಗಳ ಕಾಲ ನಿರಂತರವಾಗಿ ತುಂಬಾ ಒಂದು ಅದ್ಭುತವಾಗಿ ಆಡಳಿತ ಮಾಡಿದಂಥ ಕಲ್ಯಾಣದ chalukya ರ ಗುಡಿಗಳು ಎಲ್ಲೋ ಒಂದು ಕಡೆ ಹಿನ್ನೆಲೆಗೆ ಸರಿದಿದ್ವು ಅಂತ ಅನ್ಸುತ್ತೆ. ಯಾಕೆಂದ್ರೆ 250 ವರ್ಷಗಳಲ್ಲಿ ಅದರಲ್ಲೂ ಕೂಡ ವಿಕ್ರಮಾದಿತ್ಯ, ಆರನೇ ವಿಕ್ರಮಾದಿತ್ಯನ ಕಾಲದಲ್ಲಿ karnataka ದಲ್ಲಿ ನೆಲೆ ನಿಂತು ಇಲ್ಲಿನಿಂದ ನೇಪಾಳ, ಬಾಂಗ್ಲಾದೇಶದವರೆಗೂ ಅಧಿಕಾರವನ್ನ ಪಡೆದು ಅಲ್ಲೆಲ್ಲ ತಮ್ಮ ಸಾಮ್ರಾಜ್ಯಗಳನ್ನ ವಿಸ್ತರಿಸಿ ಮುಂದೆ ಅಲ್ಲಲ್ಲೇ ಸಪ್ರೇಟ್ ಬ್ರಾಂಚಸ್ಗಳಾಗಿ, ಅಂದ್ರೆ ಈಗ ಮಿಥಿಲೆಯ karnataka ಇರ್ಬೋದು ಅಥವಾ ಬಂಗಾಳದ ಸೇನರ್ ಇರ್ಬೋದು, ಈ ತರ ಬೇರೆ ಬೇರೆ kannada ದ ರಾಜಮನೆತನಗಳನ್ನ ಅಲ್ಲೂ ಹುಟ್ಟಾಕೋದ್ರಲ್ಲಿ ನಮ್ಮ ಕಲ್ಯಾಣದ chalukya ರ ಅರಸರು ಒಂದು ಕಾಣಿಕೆ ತುಂಬಾ ದೊಡ್ಡದಿದೆ. ಅಂತ ಕಲ್ಯಾಣದ chalukya ರು ಈ ಬೀದರ್ನಿಂದ ನೀವು ಹಾವೇರಿ ಈ ಭಾಗದವರೆಗೂ, ಅಂದ್ರೆ ಗದಗ ಹಾವೇರಿ ಈ ಭಾಗದವರೆಗೂ ನೋಡಿದ್ರು ಕೂಡ ಸಾಕಷ್ಟು ಗುಡಿಗಳು ಕಟ್ಟಿದ್ರು ಅವ್ಯಾವುದೋ ಮುನ್ನೆಲೆಗೆ ಬಂದು ಅಥವಾ ವಿಶ್ವಮಟ್ಟದಲ್ಲಿ ಹೆಸರು ಪಡೆದಿರ್ಲಿಲ್ಲ.
ಆ ನಿಟ್ಟಿನಲ್ಲಿ ಕನ್ನಡಿಗರೆಲ್ಲ ಇವತ್ತು ಸಂಭ್ರಮಿಸಬೇಕು. ಯಾಕೆಂದ್ರೆ ನಮ್ಮ ಲಕ್ಕುಂಡಿಯನ್ನ ಬಂದು ಮಾನ್ಯ ಸಚಿವರಾದಂತಹ ಎಚ್ ಕೆ ಪಾಟೀಲ್ ಅವರು ಬಂದು ಈ ಒಂದು ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರವನ್ನ ಕೈಗೆತ್ಕೊಂಡು ಆ ಮೂಲಕ ಅದನ್ನ ಬಂದು ವಿಶ್ವ ಪಾರಂಪರಿಕ ತಾಣವನ್ನಾಗಿ ಮಾಡೋ ಒಂದು ಪ್ರಯತ್ನಗಳು ನಡೀತಾ ಇದೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ಶರಣಪ್ಪ ಸರ್ ಅವರು ಏನ್ ಹೇಳ್ತಾರೆ ಅಂತ ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ
ಇದೊಂದು ಚಿಂತನೆ ಆದ್ರೂ ಯಾವ ರೀತಿ ಬಂತು? ಈಗ ಲಕ್ಕುಂಡಿಯನ್ನ ಬಂದು ವಿಶ್ವ ಪಾರಂಪರಿಕ ತಾಣವನ್ನಾಗಿ ಮಾಡಬೇಕು ಅನ್ನೋ ಒಂದು ಚಿಂತನೆ ಆದ್ರೂ ಎಲ್ಲಿ ಶುರುವಾಗಿದ್ದು?
ಒಂದೇನು ಅಂತಂದ್ರೆ, ಲಕ್ಕುಂಡಿಯನ್ನು ಜಾಗತಿಕ ಪರಂಪರೆ ಪಟ್ಟಿಯಲ್ಲಿ ಸೇರಬೇಕು ಅನ್ನುವಂಥ ವಿಷಯ ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬರ ಒಂದು ಕನಸಿನ ಕೂಸು. 1992ರಿಂದ ಲಕ್ಕುಂಡಿ ಉತ್ಸವ ಮಾಡಲಿಕ್ಕೆ ಲಕ್ಕುಂಡಿಯಲ್ಲಿ ಪ್ರಾರಂಭ ಆಯಿತು. ಅದು ಏನಾಗ್ತಿತ್ತಂದ್ರೆ 5 ವರ್ಷದಲ್ಲಿ 2-3 ಸಾರಿ ಆಚರಣೆಯನ್ನು ಮಾಡಲಾಗುತ್ತಿತ್ತು. ಅದರ ನಿಮಿತ್ತವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಿತ್ತು ಕಳೆದ ಒಂದು 20-25 ವರ್ಷಗಳಿಂದ. ಆದರೆ ಇತ್ತೀಚೆಗೆ karnataka ರಾಜ್ಯ ಸರ್ಕಾರ 2020ರೊಳಗೆ ಲಕ್ಕುಂಡಿ ಪಾರಂಪರಿಕ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಅಂಥೇಳಿ ವಿಧಾನಸಭೆ ವಿಧಾನ ಪರಿಷತ್ನೊಳಗೆ ಅಂಗೀಕಾರ ಆಗಿ ಮಾನ್ಯ ರಾಜ್ಯಪಾಲರ ಅಂಕಿತ ಆದ ನಂತರ ಈ ಒಂದು ಪ್ರಾಧಿಕಾರ ರಚನೆ ಆಗುತ್ತೆ. 2023 ಆಗಸ್ಟ್ ತಿಂಗಳದಾಗ ಮಾನ್ಯ ಪರಮೇಶ್ವರ್ ಸಾಹೇಬರು, ಎಚ್ ಕೆ ಪಾಟೀಲ್ ಸಾಹೇಬರು ಈ ಒಂದು ಪ್ರಾಧಿಕಾರದ ಕಾರ್ಯಾಲಯವನ್ನು ಉದ್ಘಾಟನೆ ಮಾಡ್ತಾರೆ. ತದನಂತರದೊಳಗೆ ಎಚ್ ಕೆ ಪಾಟೀಲ್ ಸಾಹೇಬರು ಪ್ರವಾಸೋದ್ಯಮ ಸಚಿವರು ಇರುವಂಥ ಸಂದರ್ಭದೊಳಗೆ ಅವರು ಮೊದಲು 1981-82ರೊಳಗೆ ವಿಧಾನ ಪರಿಷತ್ತಿನ ಸದಸ್ಯರಾದಾಗಲೇ ಅವರದ್ದು ಒಂದು ಕನಸು ಏನಿತ್ತಂದ್ರೆ, ನಮ್ಮ ಭಾಗದೊಳಗಿರುವಂಥ ಲಕ್ಕುಂಡಿಯಲ್ಲಿರುವಂಥ ಶಿಲ್ಪಕಲೆ ಮತ್ತು ಪರಂಪರೆ ಯಾವುದಕ್ಕೂ ಸಹಿತವಾಗಿ ಕಡಿಮೆ ಇಲ್ಲ, ಅದು ಸಹಿತ ವಿಶ್ವ ಪರಂಪರೆ ಪಟ್ಟಿಯಲ್ಲಿ ಸೇರಬೇಕು ಅನ್ನುವಂಥ ಉದ್ದೇಶದಿಂದ ನಮ್ಮ ಲಕ್ಕುಂಡಿಯೊಳಗೆ 101 ಬಾವಿಗಳು, 101 ಸ್ಮಾರಕಗಳು ಅದವು ಅನ್ನುವಂಥದ್ದು ಶಾಸನಗಳಿಂದ ಮತ್ತು ಜನರ ಮಾತಿನಿಂದ ವ್ಯಕ್ತ ಆಗುತ್ತೆ. ಆದರೆ ಈಗ ನಮಗೆ ಕಣ್ಣಿಗೆ ಕಾಣುವಂಥದ್ದು 60 ಅಷ್ಟೇ. ಆದ್ರೆ ಇಂಥ ಒಂದು ಭವ್ಯ ಪರಂಪರೆಯನ್ನು, ಶಿಲ್ಪಕಲೆಯನ್ನು ಹೊಂದಿರುವಂಥ ಲಕ್ಕುಂಡಿಯನ್ನು ಜಾಗತಿಕ ಪರಂಪರೆಯಲ್ಲಿ ಪಟ್ಟಿಯಲ್ಲಿ ಸೇರಿಸಬೇಕು ಅನ್ನುವಂಥ ಉದ್ದೇಶದಿಂದ ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬರು 5 ಕೋಟಿ ರೂಪಾಯಿ ವೆಚ್ಚದಲ್ಲಿ 13 ಕಾಮಗಾರಿಗಳನ್ನು ಪ್ರಾರಂಭ ಮಾಡ್ತಾರೆ. ನಮ್ಮ 101 ಬಾವಿ, 101 ಸ್ಮಾರಕ ಅಂತ ಹೇಳಿದರೂ ಸಹಿತವಾಗಿ ASI monument ಲಿಸ್ಟ್ನಲ್ಲಿರುವಂಥವು ಕೇವಲ 8 ಸ್ಮಾರಕಗಳು ಮಾತ್ರ. ರಾಜ್ಯ ಪುರಾತತ್ವ ಇಲಾಖೆಯ ಪ್ರೊಟೆಕ್ಟೆಡ್ ಮಾನ್ಯುಮೆಂಟ್ ಸಂರಕ್ಷಿತ ಸ್ಮಾರಕ ಅಂಥೇಳಿ ಲಕ್ಕುಂಡಿ ಒಂದೂ ಇಲ್ಲ. ಮಾನ್ಯ ಸಚಿವರ ಉದ್ದೇಶದಂತೆ 20 ಸಂರಕ್ಷಿತ ಸ್ಮಾರಕಗಳನ್ನಾಗಿಯೂ ಸಹಿತವಾಗಿ ಮಾಡಲಾಗುತ್ತಿದೆ. ಒಂದನೇದ್ದೇನು ಅಂತಂದ್ರೆ, ನಮ್ಮ ಲಕ್ಕುಂಡಿಯಲ್ಲಿರುವಂಥ ಸ್ಮಾರಕಗಳನ್ನು ಸಂರಕ್ಷಣೆ ಮಾಡುವಂಥದ್ದು, ಉಳಿಸಿಕೊಂಡು ಹೋಗುವಂಥ ಕೆಲಸಕ್ಕೆ ಇವತ್ತು ನಾವು ಆದ್ಯತೆಯನ್ನು ಕೊಡ್ತಾ ಇದ್ದೇವೆ. ಅದ್ರ ಜೊತೆಗೆ ಮೊನ್ನೆ ದಿನ ಮಾನ್ಯ ಸಚಿವರ ಅಪೇಕ್ಷೆಯಂತೆ ಲಕ್ಕುಂಡಿಯೊಳಗೆ ನವೆಂಬರ್ 22, 23, 24 ಸುಮಾರು 500 ಸ್ವಯಂ ಸೇವಕರನ್ನು ಕೂಡಿಸಿಕೊಂಡು 22ನೇ ತಾರೀಕಿಗೆ ಅವರಿಗೆ ಒಂದು ತರಬೇತಿಯನ್ನು ಕೊಟ್ವಿ. ಆಮ್ಯಾಗ 23ನೇ ತಾರೀಕಿಗೆ ಸಮೀಕ್ಷೆಯನ್ನು ಮಾಡಿದ್ವಿ. 24ನೇ ತಾರೀಕಿಗೆ ಅಂದ್ರೆ ಉದಾಹರಣೆ ಲಕ್ಕುಂಡಿಯಲ್ಲಿ ಕೆರೆಗಳಲ್ಲಿರುವಂಥ, ಬಾವಿಗಳಲ್ಲಿರುವಂಥ, ತಿಪ್ಪೆಗಳಲ್ಲಿರುವಂಥ, ಕಟ್ಟೆಗಳಲ್ಲಿ ಬಿದ್ದಿರುವಂಥ, ಮನೆಗಳಲ್ಲಿರುವಂಥ ಪ್ರಾಚ್ಯಾವಶೇಷಗಳನ್ನು ಅನ್ವೇಷಣೆ ಮಾಡುವಂಥ ಒಂದು ವಿನೂತನವಾದಂಥ ಕಾರ್ಯಕ್ರಮವನ್ನು ಮಾನ್ಯ ಪ್ರವಾಸೋದ್ಯಮ ಸಚಿವರ ಒಂದು ನೇತೃತ್ವದಲ್ಲಿ ಮಾಡಿದ್ವಿ. ಇದರೊಳಗೆ ಪ್ರವಾಸೋದ್ಯಮ ಇಲಾಖೆ ಕಾರ್ಯದರ್ಶಿಗಳು, ಪ್ರವಾಸೋದ್ಯಮ ಇಲಾಖೆ ನಿರ್ದೇಶಕರು, ಪುರಾತತ್ವ ಇಲಾಖೆ ಆಯುಕ್ತರನ್ನೂ ಒಳಗೊಂಡಂತೆ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಒಳಗೊಂಡಂತೆ ಮಾನ್ಯ ನರಗುಂದ ಶಾಸಕರಾದ ಶಶಿ ಪಾಟೀಲ್ ಸಾಹೇಬರನ್ನು ಒಳಗೊಂಡಂತೆ ಒಟ್ಟು 10 ತಂಡಗಳಲ್ಲಿ 3 ದಿನ ಈ ಕೆಲಸ ಮಾಡಿದಾಗ ನಮ್ಗೆ 1300ಕ್ಕಿಂತ ಹೆಚ್ಚು ಪ್ರಾಚ್ಯಾವಶೇಷಗಳು ಸಿಕ್ಕವು. ಅದರೊಳಗೆ 1000ಕ್ಕಿಂತ ಹೆಚ್ಚು ಪ್ರಾಚ್ಯಾವಶೇಷಗಳು, 250ಕ್ಕಿಂತ ಹೆಚ್ಚು ನಾಣ್ಯಗಳು ಸಹಿತವಾಗಿ ಹಿಂದಿನ ಕಾಲದವು ನಮಗೆ ಸಿಕ್ಕವು. ಇದು ಒಂದು ದಾಖಲೆಯೇ ಅನ್ಬೋದು. ಇದ್ರ ಜೊತೆಗೆ ಇತ್ತೀಚೆಗೆ ನಮ್ಮ ಲಕ್ಕುಂಡಿಯಲ್ಲಿರುವಂಥ ಸುಪ್ರಸಿದ್ಧವಾದಂಥ ಅತ್ತಿಮಬ್ಬೆಯಿಂದ ಕಟ್ಟಲ್ಪಡ್ತು ಅಂತ ಕರೆಯಲ್ಪಡುವಂಥ ಬ್ರಹ್ಮಜೀನಾಲಯ ಅಥವಾ ಜೈನ ಬಸ್ತಿ 2025 ಜನವರಿ 26 ಇಡೀ ದೇಶ ಹೆಮ್ಮೆ ಪಡೆಯುವಂಥ ಏನು ಪಥಸಂಚಲನ ಪರೇಡ್ ಏನು ನಡೀತೈತಿ, ಆ ಒಂದು ಪರೇಡ್ನಲ್ಲಿ ಗದಗ ಜಿಲ್ಲೆ ಮತ್ತು ಲಕ್ಕುಂಡಿ ಹೆಮ್ಮೆ ಪಡಬಹುದಾದಂಥ ಜೈನ ಬಸ್ತಿಯ ಒಂದು ಟ್ಯಾಬ್ಲೋವನ್ನು ಥೀಮ್ ಆಗಿ ಆಯ್ಕೆ ಮಾಡಿಕೊಂಡು ಗಣರಾಜ್ಯೋತ್ಸವ ಪರೇಡ್ನಲ್ಲಿ ಎಲ್ಲ ರಾಜ್ಯಗಳಿಗೂ ಸಹಿತವಾಗಿ ಟ್ಯಾಬ್ಲೋ ಮಾಡಲಿಕ್ಕೆ ಅವಕಾಶಗಳು ಸಿಗುವುದಿಲ್ಲ. ಕೇವಲ 15 ರಾಜ್ಯಗಳಿಗೆ ಮಾತ್ರ ಅವಕಾಶ ಸಿಕ್ಕಿದೆ. ಅದರಲ್ಲಿ karnataka ರಾಜ್ಯವೂ ಒಂದು. ಇಂಥ ಒಂದು karnataka ರಾಜ್ಯದ ಜೈನ ಬಸ್ತಿ ಟ್ಯಾಬ್ಲೋ ಆಗಿದ್ದು ನಮ್ಮೆಲ್ಲರಿಗೂ ಸಹಿತವಾಗಿ ಸಂತೋಷವನ್ನು ಉಂಟು ಮಾಡಿದೆ. ಜೈನ ಬಸ್ತಿ ಬಗ್ಗೆ ಹೇಳಬೇಕಾದ್ರೆ 1117ರಲ್ಲಿ ಅತ್ತಿಮಬ್ಬೆಯಿಂದ ಸ್ಥಾಪಿಸಲ್ಪಡ್ತು ಅನ್ನುವಂಥ ಕೂಗು ಅಥವಾ ಮಾತು ಇದೆ. ಇಂಥ ಒಂದು ಭವ್ಯವಾದಂಥ ಅತ್ಯುತ್ತಮವಾದಂಥ ಶಿಲ್ಪಕಲೆಯನ್ನು ಹೊಂದಿರುವಂಥ ಜೈನ ಬಸ್ತಿ ಅಂತರಾಳ, ಗರ್ಭಗೃಹ, ಅಂತರಾಳ, ನವರಂಗ ಮತ್ತು ಕೆನಾಪಿಯನ್ನು ಒಳಗೊಂಡಿರುವಂಥ ಒಂದು ದೇವಸ್ಥಾನ. ಇಲ್ಲಿ ಮುಂಚೆ ಮಹಾವೀರರ ಮೂರ್ತಿ ಇತ್ತು. ಆ ಮಹಾವೀರರ ಮೂರ್ತಿ ಭಗ್ನಗೊಂಡು ಆ ಭಗ್ನಗೊಂಡಿರುವಂಥ ಮೂರ್ತಿಯನ್ನು ಪಕ್ಕದಲ್ಲಿ ಸಹಿತವಾಗಿ ಇವತ್ತು ನಾವು ಕಾಣಬಹುದು. ಮಹಾವೀರರ ಒಂದು ಮೂರ್ತಿಯ ಬದಲಾಗಿ 22ನೇ ತೀರ್ಥಂಕರಾದಂಥ ನೇಮಿನಾಥರ ಮೂರ್ತಿಯನ್ನು ಇವತ್ತು ಅಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಲಾಗಿದೆ. ಆ ಒಂದು ಮೂರ್ತಿ ಇವತ್ತಿಗೂ ಸಹಿತವಾಗಿ ಜನರಿಂದ ಪೂಜೆಯನ್ನು ಪಡಿತಾ ಇದೆ ಅನ್ನುವಂಥ ಮಾತುಗಳನ್ನು ಹೇಳೋದ್ರ ಜೊತೆಗೆ ವಿಶೇಷವಾಗಿ ಆ ಒಂದು ದೇವಸ್ಥಾನದಲ್ಲಿ ಚತುರ್ಮುಖ ಬ್ರಹ್ಮ ಮತ್ತು ಸರಸ್ವತಿಯ ದೇವಾಲಯಗಳು ಮೂರ್ತಿಗಳು ಸಹಿತವಾಗಿ ಬಹಳಷ್ಟು ಸುಂದರವಾಗಿ ಇವೆ. ಇಂಥ ಒಂದು ಸುಂದರವಾದಂಥ ಜೈನ ಬಸ್ತಿ ಗಣರಾಜ್ಯೋತ್ಸವದ ಪರೇಡ್ಗೆ ಆಯ್ಕೆಯಾಗಿರುವುದು ದೇಶವೇ ಹೆಮ್ಮೆ ಪಡುವಂಥದ್ದು, ದೇಶದ ಜನರು ನೋಡುವಂಥ ಆಗಿರುವಂಥದ್ದು ನಮಗೆಲ್ಲರಿಗೂ ಸಹಿತವಾಗಿ ಸಂತೋಷವನ್ನು ಉಂಟು ಮಾಡಿದೆ. ಇಂಥ ಲಕ್ಕುಂಡಿ ಕಲ್ಯಾಣಿ chalukya ರು, ಲಕ್ಕುಂಡಿ ಬಗ್ಗೆ ತಮ್ಗೆ ಹೇಳ್ಬೇಕಾದ್ರೆ badami chalukya ರ ಕಾಲದಿಂದಲೇ ಇಲ್ಲಿ ಆಳ್ವಿಕೆ ಪ್ರಾರಂಭವಾಯಿತು. ಆದರೆ ಉಚ್ಛ್ರಾಯ ಸ್ಥಿತಿಗೆ ಬಂದಿದ್ದು ಕಲ್ಯಾಣಿ chalukya ರು, rashtrakuta ರು, hoysala ರು, vijayanagara ಅರಸರು ಸಹಿತವಾಗಿ ತಮ್ಮ ತಮ್ಮ ಉಪರಾಜಧಾನಿಗಳನ್ನಾಗಿ ಮಾಡಿಕೊಂಡು ಲಕ್ಕುಂಡಿಯನ್ನು ಆಳ್ವಿಕೆಯನ್ನು ಮಾಡಿದರು. ಲಕ್ಕುಂಡಿ ಆಗಿನ ಕಾಲದ ಒಂದು ಆರ್ಥಿಕ ಕೇಂದ್ರ, ಸಾಂಸ್ಕೃತಿಕ ಕೇಂದ್ರ, ಆಧ್ಯಾತ್ಮಿಕ ಕೇಂದ್ರವೂ ಸಹಿತವಾಗಿತ್ತು. ಇದಕ್ಕೆ ಪೂರಕವಾಗಿ ಏನಂದ್ರೆ ಟಂಕಶಾಲೆ ಲಕ್ಕುಂಡಿಯಲ್ಲಿ ಇತ್ತು ಅನ್ನುವಂಥದ್ದನ್ನು ನಾವು ಗಮನಿಸ್ಬೋದು. ಇಂಥ ಒಂದು ಲಕ್ಕುಂಡಿ ಜಾಗತಿಕ ಪರಂಪರೆ ಪಟ್ಟಿಯಲ್ಲಿ karnataka ದ 3 ಸ್ಥಳಗಳದಾವಿದೆ. ಅಂದ್ರೆ belur, halebidu, ಸೋಮನಾಥಪುರ ಇತ್ತೀಚೆಗೆ ಸೇರ್ಯಾವು. ಈ ಮುಂಚೆ 1982-83 hampi ಸೇರಿತ್ತು. ಆಮ್ಯಾಗ ನಮ್ಮ badami chalukya ರ ಕಾಲದ ಪಟ್ಟದಕಲ್ಲು ಸೇರ್ತು. ಆಮ್ಯಾಗ hoysala ರ ಕಾಲದ belur, halebidu, ಸೋಮನಾಥಪುರ ಸೇರ್ತು. ಹಾಗೆ ನಮ್ಮ ಲಕ್ಕುಂಡಿಯು ಸಹಿತವಾಗಿ ಕಲ್ಯಾಣಿ chalukya ದ ಕಾಲದ ಒಂದು ಪ್ರಮುಖವಾದಂಥ ವಾಸ್ತುಶಿಲ್ಪ ಕೇಂದ್ರ ಅಥವಾ ಶಿಲ್ಪಕಲಾ ಕೇಂದ್ರದ ಮುಕುಟಮಣಿ ಅಂತ ನಾವು ಕರಿತೀವಿ. ಇಂಥ ಒಂದು ಲಕ್ಕುಂಡಿ ಜಾಗತಿಕ ಪರಂಪರೆ ಪಟ್ಟಿಯಲ್ಲಿ ಸೇರಬೇಕು ಅನ್ನುವಂಥದ್ದು ಎಲ್ಲರ ಅಪೇಕ್ಷೆಯಾಗಿದೆ. ಈ ನಿಟ್ಟಿನಲ್ಲಿ ಲಕ್ಕುಂಡಿ ಪಾರಂಪರಿಕ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ 2 ಸಭೆಗಳು ಈಗಾಗಲೇ ಆಗಿವೆ. ಇದರ ಒಂದು ಅಡಿಯಲ್ಲಿ ಲಕ್ಕುಂಡಿಯನ್ನು ವ್ಯಾಪಕವಾಗಿ ಸಾರ್ವಜನಿಕರಿಗೆ ಪ್ರವಾಸಿ ಸ್ಥಳದ ಕುರಿತು, ಅಲ್ಲಿರುವಂಥ ದೇವಸ್ಥಾನಗಳ ಕುರಿತು ಫೇಸ್ಬುಕ್ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ವೆಬ್ಸೈಟ್ ಇರ್ಬೋದು, ವ್ಯಾಪಕವಾಗಿ ಪ್ರಚಾರ ಮಾಡುವಂಥದ್ದು. ಮತ್ತೊಂದು ವಿಶೇಷ ಏನು ಅಂತಂದರೆ, ನಮ್ಮ ಲಕ್ಕುಂಡಿ ಗೋವಾದಿಂದ ಗೋವಾಕ್ಕೆ ಏನು ವಿದೇಶಿಗರು ಪ್ರವಾಸಿಗರು ಬರ್ತಾರೆ, ಆ ಪ್ರವಾಸಿಗರು ಲಕ್ಕುಂಡಿ ಮೇಲೆ ಹಾಸಿ hampi ಗೆ ಹೋಗ್ತಾರೆ. hampi ಗೆ ಬಂದಂಥ ಪ್ರವಾಸಿಗರು ಲಕ್ಕುಂಡಿ ಮೇಲೆ ಹಾಸಿ ಗೋವಾಕ್ಕೆ ಹೋಗ್ತಾರೆ. ಸೊ ಇಂಥ ಒಂದು ಮತ್ತು badami ಗೆ ಬರುವಂಥ ಹಿಂಗೆ ಟ್ರಯಾಂಗಲ್ಲರ್ ಒಂದು ಆಲೋಚನೆಯಲ್ಲಿ ಲಕ್ಕುಂಡಿಯನ್ನು ಬೆಳೆಸಬೇಕು ಅನ್ನುವಂಥ ಉದ್ದೇಶವನ್ನಿಟ್ಕೊಂಡು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾಯಿದೆ. ಅದು ಪುಸ್ತಕ ಪ್ರಕಟಣೆ ಇರ್ಬೋದು, ಪ್ರಚಾರ ಇರ್ಬೋದು, ಹೋರ್ಡಿಂಗ್ಸ್ ಇರ್ಬೋದು, ಸೈನೇಜಸ್ ಇರ್ಬೋದು, ಅಲ್ಲಿರುವಂಥ ದೇವಸ್ಥಾನಗಳನ್ನು ರಿಸ್ಟೋರ್ ಮಾಡೋದು, ಕನ್ಸರ್ವೇಷನ್ ಮಾಡುವಂಥದ್ದು, ಈ ಥರ ಹಲವಾರು ಯೋಜನೆಗಳನ್ನು ಸಹಿತವಾಗಿ ಹಾಕಿಕೊಳ್ಳಲಾಗಿದೆ ಅನ್ನುವಂಥದ್ದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಈಗ ವಿಶ್ವ ಪಾರಂಪರಿಕ ತಾಣದ ಒಂದು ಪಟ್ಟಿನಲ್ಲಿ ಸೇರಿಸ್ಬೇಕಂದ್ರೆ ಅದ್ರದ್ದು ಪ್ರೊಸೀಜರ್ ಏನಿರುತ್ತೆ? ಅಂದರೆ ಈಗ ಮುಂದೆ ನೀವು ಕೇಂದ್ರ ಸರ್ಕಾರಕ್ಕೆ ಅಪ್ರೋಚ್ ಮಾಡಿ ಅವರು ಆ ಪಟ್ಟಿನಲ್ಲಿ ಆ್ಯಡ್ ಮಾಡ್ತಾರಾ ಅಥವಾ ಹೇಗೆ ಮುಂದೆ ಜರ್ನಿ ಇದು?
ಇದಕ್ಕೆ ಸಂಬಂಧಪಟ್ಟಂತೆ ಏನು ಅಂತಂದ್ರೆ, ಮೂಲಭೂತವಾಗಿ ನಾವು 3 ಕೆಲಸಗಳನ್ನು ಮೊದಲು ಮಾಡಿಸ್ತಾ ಇದ್ದೇವೆ. DPR for master plan, DPR for conservation and restoration, DPR for tourism development. ಈ 3 DPRಗಳನ್ನು ನಾವು ನುರಿತ ಐತಿಹಾಸಿಕ ತಜ್ಞರಿಂದ ಮಾಡಲಿಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಇದು ಆದ ನಂತರ ನಾವು ಲಕ್ಕುಂಡಿಯನ್ನು ಜಾಗತಿಕ ಪರಂಪರೆ ಪಟ್ಟಿಯೊಳಗೆ ಸೇರಿಸಲಿಕ್ಕೆ ಒಂದು DPRನ್ನು ತಯಾರು ಮಾಡ್ತೇವೆ. ಆ DPRನ್ನು ಪುರಾತತ್ವ ವಸ್ತು ಸಂಗ್ರಹಾಲಯ ಮತ್ತು ಪರಂಪರೆ ಇಲಾಖೆಯ ಅಡಿಯಲ್ಲಿ ಒಬ್ಬ ನುರಿತ ತಜ್ಞರನ್ನು ನೇಮಕ ಮಾಡಿ DPR ಮಾಡಲಿಕ್ಕೆ ನೇಮಕ ಮಾಡಿ ಒಂದು DPR ಅನ್ನು ತಯಾರು ಮಾಡಿ, ಏನು ಪ್ಯಾರಿಸ್ದೊಳಗೈತೆ ಅದು ಯುನೆಸ್ಕೋ ಕೇಂದ್ರ ಕಚೇರಿ, ಅಲ್ಲಿಗೆ ನಾವು ನಾಮನಿರ್ದೇಶನ ಮಾಡಬೇಕಾಗತ್ತೆ karnataka ಸರ್ಕಾರದ ಪರವಾಗಿ. ಅದು ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ. ಕೇಂದ್ರ ಸರ್ಕಾರದಿಂದ ಯುನೆಸ್ಕೋ ಏನೋ ಒಂದು ಕೇಂದ್ರ ಕಚೇರಿ ಇದೆ, ಅಲ್ಲಿಗೆ ಹೋಗಬೇಕಾಗುತ್ತೆ. ಈ ಒಂದು ನಿಟ್ಟಿನಲ್ಲಿ ಪೂರಕವಾದಂಥ ಹಲವಾರು ಕಾರ್ಯಕ್ರಮಗಳೆಲ್ಲ ನಡೆದಿದ್ದಾವೆ. ಇನ್ನೂ ಏನು ಸಬ್ಮಿಟ್ ಮಾಡಿಲ್ಲ, ಸಬ್ಮಿಟ್ ಮಾಡುವಂಥ ಕಾರ್ಯ ಪ್ರಗತಿಯಲ್ಲಿದೆ ಅನ್ನೋದನ್ನು ತಮ್ಮ ಗಮನಕ್ಕೆ ತರ್ತಾ ಇದೆ.
ಹಾಂ ಹಾಂ ಸೊ ಅಲ್ಲದೆ ಈಗ ನಾನು ನಿಮ್ಗಾಗಲೇ ಹೇಳ್ದಂತೆ, ಈಗ ನಾವು ಭಾರತದ ಒಂದು ಒಟ್ಟಾರೆ ಇತಿಹಾಸ ನೋಡಿದ್ರೆ ಸುಮಾರು ನೀವು ಒಂದು ನಮ್ಮ kadamba ರ ಕಾಲದಿಂದ ತಾಳಿಕೋಟೆ ಯುದ್ಧದಲ್ಲಿ ಒಂದು vijayanagara ಪತನ ಆಗೋವರೆಗೂ ನಾವು ನೋಡಿದ್ರೆ ಭಾರತದ ಅತಿ ಹೆಚ್ಚು ಭಾಗವನ್ನು ಆಡಳಿತ ಮಾಡಿರೋದು ಕೂಡ ಕನ್ನಡದವರೇನೆ.
ಹೌದು
ಸೊ ನಾನು ಒಂದು ನಂಬರ್ನ ಈಗಾಗಲೇ ನಿಮ್ಗೆ ಹೇಳಿದೆ, 35 ಪಾರಂಪರಿಕ ತಾಣಗಳು ಒಂದು ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಬರುತ್ತೆ ಅಂತ.
ಹೌದು
ಅದರಲ್ಲಿ ಇದು ಒಂದೇನಾದ್ರು ಸೇರಿದ್ರೆ ಕನ್ನಡದ ಮೂಲದ ರಾಜರುಗಳು ಇಡೀ ದೇಶದಲ್ಲಿ ಕಟ್ಸಿರುವಂಥ ಒಟ್ಟಾರೆ ಒಂದು ವಿಶ್ವ ಪಾರಂಪರಿಕ ತಾಣಗಳು ಹತ್ತತ್ರ 30% ಬರುತ್ತೆ.
ಹೌದು.
ಇದನ್ನು ಆ್ಯಡ್ ಆಗೋದ್ರಿಂದ ನಮ್ಗೊಂದೊಂಥರ ತುಂಬಾ ಒಂದು ಕನ್ನಡದ ಒಂದು ಇತಿಹಾಸಕ್ಕೆ ತುಂಬಾ ಗೌರವ ಬೆಲೆ ಕೂಡ ಸಿಗುತ್ತೆ ಅನ್ಸುತ್ತೆ.
ತಾವು ಹೇಳಿದ್ದಕ್ಕೆ ಪೂರಕವಾಗಿ ಈಗಾಗಲೇ vijayanagara ಕಾಲದ hampi ಈಗಾಗಲೇ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ.
ಹ್ಮ್
hoysala ರ ಕಾಲದ ಇದು badami chalukya ರ ಕಾಲದ ಪಟ್ಟದಕಲ್ಲು ಸಹಿತವಾಗಿ ಸೇರಿದೆ. ಅದ್ರ ಜೊತೆಗೆ hoysala ರ ಕಾಲದ belur, halebidu, ಸೋಮನಾಥಪುರಗಳು ಸೇರಿವೆ. ಕಲ್ಯಾಣಿ chalukya ರ ಕಾಲದ ಒಂದು ವಾಸ್ತುಶಿಲ್ಪ vijayanagara ಮತ್ತು badami chalukya ರ ಕಾಲದ ವಾಸ್ತುಶಿಲ್ಪಕ್ಕಿಂತ ಶಿಲ್ಪಕಲೆ ಬಹಳಷ್ಟು ಸೂಕ್ಷ್ಮ ಇದೆ, ಸೂಕ್ಷ್ಮ ಕೆತ್ತನೆ ಇದೆ.
ಹ್ಮ್
ಅವರು ಬಳಸಿರುವಂಥ ಕಲ್ಲು, ಅವರು ಬಳಸಿರುವಂಥ ಆಯುಧ ಇವತ್ತು ಶಾಸನಗಳು ಹೇಳ್ತಾವೆ. ಏನು ಅಂತಂದ್ರೆ ಕಲ್ಯಾಣಿ chalukya ರ ವಾಸ್ತುಶಿಲ್ಪ ಶಿಲ್ಪಕಲೆ ಏನು ಇದೆಯಲ್ಲ, ಇದರಲ್ಲಿ ಅಗ್ರಗಣ್ಯರಾಗಿರುವಂಥ 20 ಜನ ಶಿಲ್ಪಿಗಳು ಲಕ್ಕುಂಡಿ ಮತ್ತು ಗದಗದಿಂದ belur halebidu ಗೆ ಹೋದರು ಅನ್ನುವಂಥದ್ದನ್ನು ಶಾಸನಗಳು ಹೇಳ್ತವೆ.
ಹ್ಮ್ ಶಾಸನಗಳು.
ಅಂದರೆ ಕಲ್ಯಾಣಿ chalukya ರ ಕಾಲದಲ್ಲಿರುವಂಥ ಶಿಲ್ಪಿಗಳು ಬಹುತೇಕವಾಗಿ ಗದಗ ಪರಿಸರದಲ್ಲಿದ್ದರು. ಇಂಥವರು ಹೋಗಿ ಕಲ್ಯಾಣಿ chalukya ರ ಕಾಲದ ವಾಸ್ತುಶಿಲ್ಪಗಳನ್ನು ಕೆತ್ತೋದ್ರ ಜೊತೆಗೆ hoysala ರ ಕಾಲಕ್ಕೂ ಸಹಿತವಾಗಿ ಹೋದರು ಅನ್ನುವಂಥದ್ದು ಪ್ರತೀತಿ ಸಾರ್ವಜನಿಕರಲ್ಲಿದೆ ಅನ್ನುವಂಥ ಮಾತನ್ನು ಹೇಳೋದ್ರ ಜೊತೆಗೆ ಕಲ್ಯಾಣಿ ಖಂಡಿತವಾಗಿಯೂ ಸಹಿತವಾಗಿ ಕಲ್ಯಾಣಿ chalukya ರ ಕಾಲದ ವಾಸ್ತುಶಿಲ್ಪ ಮತ್ತು ಶಿಲ್ಪಕಲೆ ಶ್ರೇಷ್ಠವಾದಂಥ ಹಿರಿಮೆಯನ್ನು ಮತ್ತು ಗರಿಮೆಯನ್ನು ಹೊಂದಿರುವಂಥ ಶ್ರೇಷ್ಠವಾದಂಥ ಶಿಲ್ಪಕಲೆಯೂ ಸಹಿತವಾಗಿ ವಿಶ್ವ ಪರಂಪರೆ ಪಟ್ಟಿಗೆ ಸೇರಬೇಕು ಅನ್ನುವಂಥದ್ರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ.
ಈ ಮೂಲಕ ಇನ್ನೊಂದು ನನ್ನ ಕೋರಿಕೆ ಏನಂದ್ರೆ, ಈಗ ಪಟ್ಟದಕಲ್ಲು ಬಂದು ವಿಶ್ವ ಪಾರಂಪರಿಕ ತಾಣದಲ್ಲಿ ಲಿಸ್ಟ್ ಆಗಿದೆ. ಆದರೆ ಭಾರತದ ಒಂದು ವಾಸ್ತು ಶೈಲಿಯ ತೊಟ್ಟಿಲು ಅಂತ ಐಹೊಳೆನ ಕರಿತೀವಿ.
ಹೌದು.
ಈ ಐಹೊಳೆ ಮತ್ತೆ ಈ ಕೇವ್ ಎಕ್ಸ್ಕವೇಷನ್ ಅಲ್ಲಿ ಲೆಕ್ಕ ಹಾಕ್ರೆ badami ನಲ್ಲಿರೋ ಕೇವ್ ಎಕ್ಸ್ಕವೇಷನ್ಗಳಿದೆ, ಅದನ್ನು ಕೂಡ ಸಪ್ರೇಟ್ ಆಗಿ ಒಂದು ಪಟ್ಟಿನಲ್ಲಿ ಸೇರಿಸೋದು. ಅದ್ರ ಜೊತೆಗೆ ಆದಿಲ್ ಶಾಹಿಗಳು ಕಟ್ಟಿರುವಂಥದ್ದು ಈಗ ಬಿಜಾಪುರ ಮತ್ತೆ ಬೀದರ್ನಲ್ಲಿರುವಂತಹ ಹಲವು ಸ್ಮಾರಕಗಳೇನಿದೆಯಲ್ಲ ಅದನ್ನು ಸೇರಿಸ್ಕೊಂಡು, ಮತ್ತೆ ಇವತ್ತಿಗೆ ಶ್ರವಣಬೆಳಗೊಳದ ಒಂದು ಹಿನ್ನೆಲೆ ನೋಡಿದ್ರೆ ನೀವು ಕನ್ನಡದ ಒಂದು ಲಿಪಿ ವಿಕಾಸ ಅಥವಾ ಭಾಷೆ ವಿಕಾಸವನ್ನ ಇಡೀ ನಾಡಿನಲ್ಲಿ ತುಂಬಾ ಚೆನ್ನಾಗಿ ಕಟ್ಕೊಂಡಿರೋದೇ ಶ್ರವಣಬೆಳಗೊಳ. ಯಾಕೆಂದ್ರೆ ಅದು ಕ್ರಿಸ್ತಶಕದ ಆರಂಭದಿಂದ ಶುರು ಆದ್ರೆ ನಿಮ್ಗೆ ಮೈಸೂರು ರಾಜ್ಯದವರೆಗೂ kannada ಲಿಪಿ ಯಾವ ರೀತಿ ಬೆಳವಣಿಗೆ ಆಗಿದೆ ಅನ್ನೋದನ್ನ ಓದ್ಕೊಳ್ಳೋಕೆ ಅಥವಾ ಅಭ್ಯಾಸ ಮಾಡೋಕೆ ಇರುವಂತ ಏಕೈಕ ಸ್ಥಳ. ಯಾಕೆಂದ್ರೆ ಅಲ್ಲಿ ಸಾವಿರಾರು ವರ್ಷಗಳ ಕಾಲ ಯಾವುದೇ ಒಂದು ಕಾರಣದಲ್ಲೂ ಈ ಜೈನರ ಒಂದು ಪೂಜಾ ವಿಧಿಗಳು ನಿಲ್ಲದೆ ಇವತ್ತವರೆಗೂ ಅದು ಕಂಟಿನ್ಯೂ ಹಾಕೊಂಡ್ ಬಂದಿರೋದಕ್ಕೆ ಎಲ್ಲಾ ಕಾಲದ ಶಾಸನಗಳು ಅಲ್ಲಿ ಸಿಗತ್ತೆ.
ಕರೆಕ್ಟ್ ಕರೆಕ್ಟ್.
ಅಲ್ಲದೆ ಬಂದು ಇದು ವಿಶ್ವದ ಅತಿ ಎತ್ತರದ ಏಕಶಿಲಾ ಮೂರ್ತಿ ಕೂಡ ನಮ್ಮ ಶ್ರವಣಬೆಳಗೊಳನೇ ಆಗಿದೆ. ಅದನ್ನು ಈ ಒಂದು ಪಟ್ಟಿನಲ್ಲಿ ಸೇರಿಸೋದು. ಮತ್ತೆ ಹೇಗೆ ಅಹಮದಾಬಾದ್ನ ಬಂದು ಇದು ಕಲ್ಚರಲ್ ಸಿಟಿ ಅಂತ ಯಾವ ರೀತಿ ಎನ್ರೋಲ್ ಮಾಡಿದ್ರು ಆ ರೀತಿ ಮೈಸೂರನ್ನು ಮತ್ತೆ ಏನಾದ್ರು ಎನ್ರೋಲ್ ಮಾಡೋಕೆ ಏನಾರಾದ್ರೆ karnataka ದ ಈಗ 4 ಬಿಟ್ಟು ಇನ್ನೂ 4 ಕೂಡ ಆ ಪಟ್ಟಿನಲ್ಲಿ ಆ್ಯಡ್ ಆಗೋ ಸಾಧ್ಯತೆ ಇದೆ. ಸೊ ಈ ನಿಟ್ಟಿನಲ್ಲಿ ನೀವೇನಾದರೂ ಇವರು ಎಚ್ ಕೆ ಪಾಟೀಲ್ ಸಾಹೇಬ್ರ ಹತ್ರ ಏನಾದ್ರು ಮಾತಾಡಿ ಇವುಗಳನ್ನ ಏನಾದ್ರು ಮುಂದಿನ ದಿನಗಳಲ್ಲಿ ಎನ್ರೋಲ್ ಮಾಡಿಸೋದಕ್ಕೆ ಮಾತಾಡೋಕ್ಕಾಗುತ್ತಾ?
ಇವತ್ತು ಏನು ಅಂತಂದ್ರೆ karnataka ದಲ್ಲಿ 25,000ಕ್ಕಿಂತ ಹೆಚ್ಚು ಸ್ಮಾರಕಗಳು karnataka ದಾಗೆ ಇದಾವೆ.
ಹ್ಮ್ ಹೌದು
ಬೇರೆ ರಾಜ್ಯಗಳಿಗೆ ಹೋಲಿಸಿದಲ್ಲಿ ಅತಿ ಹೆಚ್ಚು ಸ್ಮಾರಕಗಳು ಇರುವಂಥದ್ದು ನಮ್ಮ karnataka ರಾಜ್ಯ.
ಹೌದು.
ನಾವು ನಿರ್ಲಕ್ಷ್ಯ ಮಾಡಿವೋ ಬಿಟ್ಟಿವೋ ನಮ್ಗೆ ಗೊತ್ತಿಲ್ಲ. ಆದ್ರೆ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಪ್ರವಾಸೋದ್ಯಮ ಇಲಾಖೆಯ ಸಚಿವರಾದ ನಂತರ ಸ್ಮಾರಕಗಳನ್ನು ದತ್ತು ಪಡೆಯುವಂಥ ಯೋಜನೆಯನ್ನು ಜಾರಿಗೆ ತಂದರು. ಉದಾಹರಣೆ ಬೀದರ್, ಕಲಬುರಗಿ, ರಾಯಚೂರು, ಬಳ್ಳಾರಿ, ಬಾಗಲಕೋಟೆ, ವಿಜಯಪುರ ಜಿಲ್ಲೆಗಳಿಗೆಲ್ಲ ಪ್ರವಾಸ ಮಾಡ್ಯಾರ.
ಹ್ಮ್ ಹ್ಮ್
ಮಾನ್ಯ ಸಚಿವರ ಉದ್ದೇಶ, ಮಾನ್ಯ ಸಚಿವರು ಪ್ರವಾಸೋದ್ಯಮ ಇಲಾಖೆಯನ್ನು ತೆಗೆದುಕೊಂಡ ನಂತರ ನಮ್ಮ ರಾಜ್ಯದಲ್ಲಿರುವಂಥ ಹಲವಾರು ಸ್ಥಳಗಳು ವಿಶ್ವ ಪರಂಪರೆ ಪಟ್ಟಿಗೆ ಸೇರಬೇಕು ಅನ್ನುವಂಥ ಅಪೇಕ್ಷೆಯನ್ನು ಮಾನ್ಯ ಸಚಿವರು ಹೊಂದ್ಯಾರ. ಒಂದನೇದ್ದು.
ಹ್ಮ್
ಎರಡನೇದ್ದು ಏನಂದ್ರೆ ಅವುಗಳನ್ನು ಸಂರಕ್ಷಣೆ ಮಾಡಬೇಕು. ವಿದೇಶಗಳಲ್ಲಿರುವಂಥವ್ರು, ಬೇರೆ ಬೇರೆ ರಾಜ್ಯಗಳಲ್ಲಿರುವಂಥವ್ರು ದತ್ತು ತೆಗೆದುಕೊಳ್ಳುವಂಥ ಯೋಜನೆಯನ್ನು ಸಹಿತ ಮಾನ್ಯ ಸಚಿವರು ಜಾರಿಗೆ ತಂದ್ರ. ಉದಾಹರಣೆ, ನಮ್ಮ ಗದಗ ಜಿಲ್ಲೆಯಲ್ಲಿರುವಂಥ ಸೂಡಿ, ರೋಣ ತಾಲೂಕಿನ ಸೂಡಿಯಲ್ಲಿರುವಂಥ ಸ್ಟೆಪ್ವೆಲ್ಲು ಮತ್ತು ಜೋಡು ಕಳಸದ ದೇವಸ್ಥಾನ ಡೆಕ್ಕನ್ ಹೆರಿಟೇಜ್ ಫೌಂಡೇಶನ್ನ ವತಿಯಿಂದ ಇವತ್ತು ದತ್ತು ನೀಡುವಂಥ ಕೆಲಸವನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್
ಅವರು ಸುಮಾರು 1.5-2 ಕೋಟಿ ರೂಪಾಯಿ ಖರ್ಚು ಮಾಡಿ 10 ವರ್ಷಗಳ ನಿರ್ವಹಣೆಯನ್ನು ಮಾಡ್ತಾ ಇದ್ದಾರೆ.
ಹ್ಮ್
ಈ ಥರ ಎರಡು ವಿಷಯಗಳಿಗೆ ಪೂರಕವಾಗಿ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ರಾಜ್ಯದಲ್ಲಿರುವಂಥ ನಿರ್ಲಕ್ಷ್ಯಕ್ಕೆ ಒಳಗಾಗಿರುವಂಥ ಅಥವಾ ಜೀರ್ಣೋದ್ಧಾರವಾಗಬೇಕಾಗಿರುವಂಥ ದೇವಸ್ಥಾನಗಳಿಗೆ ದತ್ತು ತೆಗೆದುಕೊಳ್ಳುವಂಥ ಯೋಜನೆಯನ್ನು ಅಧಿಕೃತವಾಗಿ ಜಾರಿಗೆ ತರಕುಂತಾರ ಮೊದಲನೇದು. ಎರಡನೇದು, ತಾವೇನು ಕಳಕಳಿಯನ್ನು ವ್ಯಕ್ತ ಮಾಡಾಕುಂತೀರಿ, ನಮ್ಮ ಶ್ರೀಮಂತಿಕೆ ಅದು ಬೀದರು, ವಿಜಯಪುರದಲ್ಲಿರುವಂಥ ಆದಿಲ್ ಶಾಹಿ ಮಾನ್ಯುಮೆಂಟ್ಸ್ ಇರ್ಬೋದು, belur ಇದು ಯಾವುದು ನಮ್ಮ ಶ್ರವಣಬೆಳಗೊಳದಲ್ಲಿರುವಂಥ ಮೂರ್ತಿ ಇರ್ಬೋದು, ನಮ್ಮ ಮೈಸೂರು ಅರಮನೆ ಅಂದ್ರೆ ಒಡೆಯರ ಕಾಲದ ಈ ಥರ ಇನ್ನೂ ಹೆಚ್ಚು ಹೆಚ್ಚು ಕಲ್ಯಾಣಿ chalukya ಇರ್ಬೋದು, ಈ ಥರ ಹೆಚ್ಚು ಹೆಚ್ಚು ಪ್ರಾಚೀನವಾದಂಥ ಸ್ಮಾರಕಗಳು, ನಮ್ಮ ಹೆಮ್ಮೆಯ ಕರ್ನಾಟಕದ ಸ್ಮಾರಕಗಳು ವಿಶ್ವ ಪರಂಪರೆ ಪಟ್ಟಿಯಲ್ಲಿ ಸೇರಬೇಕನ್ನುವಂಥ ಅಪೇಕ್ಷೆ ಮಾನ್ಯ ಸಚಿವರ ಆಶಯದಲ್ಲಿವೆ. ತಾವು ಸಹಿತವಾಗಿ ಅವರ ಜೊತೆ ಮಾತನಾಡಿದಾಗ ಇದು ಹೆಚ್ಚು ಜವಾಬ್ದಾರಿಯುತವಾಗಿರುವಂಥ ವಿಷಯವಾಗಿರೋದ್ರಿಂದ ತಾವು ಸಹಿತವಾಗಿ ಮಾನ್ಯ ಸಚಿವರ ಜೊತೆ ನಾವು ಅವ್ರ ಜೊತೆ ಒಡನಾಟ ಇಟ್ಕೊಂಡು ಅವ್ರ ಕೆಲಸವನ್ನು ನೋಡಿ ನನ್ನ ಅಭಿಪ್ರಾಯವನ್ನು ಹೇಳ್ತಾ ಇದ್ದೇನೆ. ತಾವು ಸಹಿತ ಅವ್ರ ಜೊತೆ ಮಾತಾಡಿದಾಗ ತಮಗೆ ಹೆಚ್ಚಿನ ಮಾಹಿತಿಗಳು ಮಾನ್ಯ ಸಚಿವರಿಂದ ತಮಗೆ ಲಭ್ಯ ಆಗ್ತಾವೆ.
ಓಕೆ, ಯಾಕೆಂದರೆ ನಾನು ಕರ್ನಾಟಕದ ಇತಿಹಾಸವನ್ನು ಹಿಡ್ಕೊಂಡು ಭಾರತದ ಎಲ್ಲ ಭಾಗಗಳಿಗೂ ಸಂಚಾರ ಮಾಡ್ಬೇಕಂದಾಗ ನಾನೇ ಕಂಡ್ಕೊಂಡಿದ್ದ ಸತ್ಯ ಏನು ಅಂದರೆ, ಕರ್ನಾಟಕದಲ್ಲಿರುವಷ್ಟು ಒಂದು ವಾಸ್ತು ವಿಭಿನ್ನತೆ.
ಹೌದು
ನಮ್ಮಲ್ಲಿ ಇವಾಗ ಬಂದರೆ ನಿಮಗೆ badami chalukya ರದೇ ಆರ್ಕಿಟೆಕ್ಚರ್ ಬೇರೆ, rashtrakuta ದ ಬೇರೆ, ಕಲ್ಯಾಣದ chalukya ರು ಬೇರೆ, hoysala ದ ಬೇರೆ, ಸೆವುಂಡ್ರದ್ದು ಬೇರೆ, vijayanagara ದ ಬೇರೆ, ಅಥವಾ ಕೆಳದಿದ್ ಬೇರೆ, ಇಷ್ಟೊಂದು ವಿವಿಧ ಪ್ರಕಾರದ ಒಂದು ವಾಸ್ತುಶೈಲಿಗಳ ಒಂದು ಅಭಿವೃದ್ಧಿ ಕರ್ನಾಟಕದಲ್ಲಿ ಆಗಿದೆಯಲ್ಲ, ಇದು ಭಾರತದ ಯಾವ ಭಾಗದಲ್ಲೇ ಆಗಿಲ್ಲ.
ಹೌದು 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 ಹೌದು
ಅದ್ರ ಒಂದು ಅರಿವು ಆಕ್ಚುಲಿ ಕನ್ನಡಿಗರಲ್ಲೇ ಸ್ವಲ್ಪ ಕೊರತೆ ಇದೆ. ಅದನ್ನ ಸರಿಯಾಗಿ ಇದು ಮಾಡಿಕೊಂಡು ಸರ್ಕಾರ ಏನಾದ್ರು ಈ ನಿಟ್ಟಿನಲ್ಲಿ ಗಮನ ಹರಿಸಿದ್ರೆ ಮತ್ತು ನಮ್ಮಲ್ಲಿರೋ ಎಲ್ಲ ಹಳೆಯ ಒಂದು ಗುಡಿಗಳನ್ನ ಮತ್ತೆ ಸರಿಯಾದ ರೀತಿ ರಿಸ್ಟೋರೇಷನ್ ಮಾಡಿ ಪ್ರವಾಸೋದ್ಯಮದಲ್ಲಿ ಏನಾದರೂ ಅಕಸ್ಮಾತ್ ಇನ್ನೂ ಪ್ರಚಾರ ಮಾಡಿದ್ರೆ, ಈಗಾಗಲೇ ಕರ್ನಾಟಕಕ್ಕೆ ನೀವು ತಮಿಳುನಾಡು ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಮ್ಮಿ ಇರ್ಬೋದೇನೋ, ಭಾರತದಲ್ಲಿ ಅತಿ ಹೆಚ್ಚು ಪ್ರವಾಸಿಗಳು ಬರೋದೇನೆ ಕರ್ನಾಟಕದಲ್ಲಿ ಒಂದು 2 ಅಥವಾ 3ನೇ ರಾಜ್ಯ ನಮ್ದಾಗಿದೆ.
ಕರೆಕ್ಟ್. ಹೌದು
ಇದನ್ನ ನಾವು ಕರ್ನಾಟಕದವ್ರು ಆಕ್ಚುಲಿ ನಂಬರ್ 1 ಸ್ಥಾನಕ್ಕೆ ತಗೊಂಡೋಗೋಕೆ ಸಾಧ್ಯತೆ ಇದೆ. ಯಾಕೆಂದ್ರೆ ಹೇಳದ್ನಲ್ಲ, ಈಗ ಬೇರೆ ರಾಜ್ಯಗಳಲ್ಲಿ ಇಲ್ಲದೇ ಇರೋದೇ ನಮ್ಮಲ್ಲೇ ಜಾಸ್ತಿ ಇರುವಂಥದ್ದು.
ಹೌದು.
ಈ ನಿಟ್ಟಿನಲ್ಲಿ ನೋಡಿದ್ರೆ ಸರ್ಕಾರಕ್ಕೂ ಕೂಡ ಪ್ರವಾಸೋದ್ಯಮದಲ್ಲಿ ಹೆಚ್ಚಿನ ಒಂದು ಆದಾಯ ಬರೋ ಸಾಧ್ಯತೆಯೂ ಇರುತ್ತೆ. ಆ ನಿಟ್ಟಲ್ಲಿ ನಾನು ಇವರು ಮಾನ್ಯ HK Patil ಅವ್ರಿಗೆ, ಸರ್ ದಯವಿಟ್ಟು ಈ ಒಂದು ನಿಟ್ಟಿನಲ್ಲಿ ಸ್ವಲ್ಪ ಕೆಲಸ ಮಾಡಿದ್ರೆ ನಮ್ಮ karnataka ರಾಜ್ಯ ಬಂದು ಇಡೀ ಭಾರತದಲ್ಲಿ ಟೂರಿಸಂನಲ್ಲಿ ನಂಬರ್ 1 ಆಗೋ ಎಲ್ಲ ಸಾಧ್ಯತೆಗಳಿದೆ. ಇಷ್ಟಲ್ಲದೆ ಈಗ ನಮ್ಮ ಸರ್ ಹೇಳ್ತಾ ಇದ್ರು ಏನಂದ್ರೆ, ಈಗ ದತ್ತು ಯೋಜನೆ ಅಂತ ಮಾಡಿ ಸಾಕಷ್ಟು ಈಗ ಹಳೆ ಕಾಲದ ಒಂದು ಪ್ರಾಚ್ಯ ವಸ್ತು ಏನೇನಿದೆ ಅದನ್ನ ಜನರಿಗೇನೆ ಕೊಟ್ಟು ಅವ್ರು ದತ್ತು ತಗೊಂಡು ಅವರೇ ಮೇಂಟೈನ್ ಮಾಡೋ ರೀತಿ ಒಂದು ಇದನ್ನ ನೀವು ಹೇಳಿದ್ರಿ.
ಯೋಜನೆ.
ಸೊ ಈ ವಿಡಿಯೋ ಮೂಲಕ ಯಾರು ಅಕಸ್ಮಾತ್ ಇಂಥ ಇದನ್ನ ನೋಡ್ತಾ ಇದ್ರೆ ದಯವಿಟ್ಟು ನಿಮ್ಮ ನಿಮ್ಮ ಊರಿನಲ್ಲಿರುವಂಥ ಸ್ಮಾರಕಗಳು ಅಥವಾ ನಿಮ್ಗೇನಾದ್ರು ಸಾಧ್ಯ ಆದ್ರೆ ಒಂದಷ್ಟು ಸ್ಮಾರಕಗಳನ್ನ ದತ್ತು ತಗೊಳ್ಳೋ ಒಂದು ಪ್ರಯತ್ನಗಳು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇದರ ಜೊತೆಗೆ ನಾನು ತುಂಬಾ ಕಡೆ ನಾನು ಹೇಳಿದ್ದೀನಿ, ನಮ್ಮ ಊರೂರುಗಳಲ್ಲಿರೋ ವೀರ್ಗಲ್ಲುಗಳು ಅಥವಾ ಹಳೆ ಕಾಲದ ಪಳೆಯುಳಿಕೆಗಳಿದ್ದಾಗ ಅಲ್ಲಿನ ಸ್ಥಳೀಯರಿಗೆ ಅದನ್ನ ಯಾವ ರೀತಿ ಅದನ್ನ ಉಳಿಸ್ಕೋಬೇಕು ಅನ್ನೋದೇ ಗೊತ್ತಿರಲ್ಲ. ಇತ್ತೀಚೆಗೆ ನಾನು ಬೆಳೆಸ್ಬೇಕು.
ಪ್ರಾಚ್ಯ ಪ್ರಜ್ಞೆ ಬೆಳೆಸೋದು,
ಅಲ್ಲದೆ ಈಗ ಏನಾದ್ರು ಅವ್ರ ಊರ್ನಲ್ಲಿ ಏನಾದ್ರು ಈ ತರ ವಸ್ತುಗಳೇನಾದ್ರು ಸಿಕ್ಕಿದ್ರೆ ನನಗೆ ಗೊತ್ತಿರೋ ಮಟ್ಟಿಗೆ ನರೇಗಾ ಯೋಜನೆಯಲ್ಲಿ ಒಂದಷ್ಟು ಫಂಡ್ ಬರುತ್ತೆ ಅನ್ಸುತ್ತೆ ಅಲ್ಲ. ಆ ನರೇಗಾ ಯೋಜನೆಯಲ್ಲಿ ಬರುವಂತ ಫಂಡನ್ನ ಬೇಕಾದ್ರೆ ಜನ ಬಳಸ್ಕೊಂಡು ಅವ ಊರ್ನಲ್ಲೇ ಬೇಕಾದ್ರೆ ಒಂದು ಕಟ್ಟೆ ತರನೋ ಏನಾದ್ರು ಕಟ್ಟಿ ಅದನ್ನೆಲ್ಲ ಒಂದ್ ಕಡೆ ಜೋಡಿಸಿ ಸಂರಕ್ಷಣೆ ಮಾಡ್ಬೋದು.
ಸಂರಕ್ಷಣೆ ಮಾಡೋದು.
ಸೊ ಆ ನಿಟ್ಟಿನಲ್ಲಿ ಸಾರ್ವಜನಿಕರಿಗೆ ನೀವೇನ್ ಮೆಸೇಜ್ ಕೊಡ್ಬೋದು ಅಂದ್ರೆ, ಇದನ್ನ ಯಾವ ರೀತಿ ನಿಮ್ಮ ಊರಿನಲ್ಲಿರುವಂಥ ಸ್ಮಾರಕಗಳನ್ನ ಉಳಿಸ್ಕೊಳ್ಳೋದ್ರಲ್ಲಿ ಸಾರ್ವಜನಿಕರು ಯಾವ ರೀತಿ ಇದು ಮಾಡಬಹುದು?
ಈಗ ನಮ್ಮ ಲಕ್ಕುಂಡಿಯಲ್ಲಿ ಈಗ ಏನು ಪ್ರಾಚೀನ ಪ್ರಾಚ್ಯಾವಶೇಷಗಳದಾವಲ್ಲ, ಇವುಗಳನ್ನು ನಾವು ಲಕ್ಕುಂಡಿ ಒಳಗೆ ಲಕ್ಕುಂಡಿ ಪಾರಂಪರಿಕ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಸಂರಕ್ಷಣೆ ಮಾಡಲಿಕ್ಕೆ ಗಣನೀಯವಾದಂಥ ಹೆಚ್ಚು ಪ್ರಯತ್ನ ಮಾನ್ಯ ಸಚಿವರ ಅಪೇಕ್ಷೆಯಂತೆ ನಡೀತಾ ಇದೆ. ಈ ಥರ ತಾವೇನು ಹೇಳಿದ್ರಲ್ಲ, ಈ ಥರ ಪ್ರಯತ್ನಗಳು ಬೇರೆ ಬೇರೆ ಭಾಗಗಳಿಂದಲೂ ಸಹಿತವಾಗಿ ಆಗಬೇಕು. ನಾವು ಮೊನ್ನೆ ಏನು ಗದಗದಲ್ಲಿ ಲಕ್ಕುಂಡಿಯ ಇಲ್ಲಿ ಮಾಡಿದ್ವಿ, ಈ ಒಂದು ಪ್ರಯತ್ನದಿಂದ ಹಲವಾರು ಕಡೆ ಜಾಗೃತಿ ಉಂಟಾಗುತ್ತಿದೆ. ನಾವು ಸಹಿತವಾಗಿ ಹೆಚ್ಚು ಹೆಚ್ಚು ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇನ್ನೊಂದು ಮಾನ್ಯ ಸಚಿವರ ಬಗ್ಗೆ ಹೇಳಿದ್ರಿ. ಇನ್ನೊಂದೇನು ಅಂದ್ರೆ ಪ್ರವಾಸೋದ್ಯಮ ನೀತಿ ಅಂತ 5 ವರ್ಷಕ್ಕೊಮ್ಮೆ ಮಾಡ್ತಾರೆ. ಮಾನ್ಯ HK Patil ಸಾಹೇಬರು ಪ್ರವಾಸೋದ್ಯಮ ಸಚಿವರಾದ ನಂತರ ಕೇವಲ ಮನೋರಂಜನೆಗಾಗಿ ಪ್ರವಾಸೋದ್ಯಮ ಅಲ್ಲ, ಪ್ರವಾಸೋದ್ಯಮ ಅಂದ್ರೆ ಇವತ್ತು ಅಡುಗೆದಿರ್ಬೋದು, ಕೃಷಿದಿರ್ಬೋದು, ತೋಟಗಾರಿಕೆ ಇರ್ಬೋದು, ತಿಂಡಿ ತಿನಿಸುಗಳದಿರ್ಬೋದು, ಈ ಥರ ವ್ಯಾಪಕವಾಗಿ ಆಗಲೇ ಅವರು ಹೇಳಿದ್ರಲ್ಲ ಡಿಸೈನದ್ದಿರ್ಬೋದು, ಈ ಥರ ವ್ಯಾಪಕವಾಗಿ ಎಲ್ಲ ಕ್ಷೇತ್ರಗಳಿಗೂ ಸಹಿತವಾಗಿ ಪ್ರವಾಸೋದ್ಯಮ ತಲುಪಬೇಕು ಅನ್ನುವಂಥ ಉದ್ದೇಶದಿಂದ ಮಾನ್ಯ ಸಚಿವ ಸಂಪುಟದೊಳಗೂ ಸಹಿತವಾಗಿ ಇದು ಚರ್ಚೆ ಆಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ವ್ಯಾಪಕವಾದಂಥ ಪ್ರವಾಸೋದ್ಯಮ ನೀತಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬಂತಂದ್ರೆ ಮಾನ್ಯ ಸಚಿವರ ಅಪೇಕ್ಷೆಯಂತೆ ಇನ್ನು ಮುಂದೆ ಕರ್ನಾಟಕದ ಒಂದು ಪ್ರವಾಸೋದ್ಯಮ ಏನು ನಾವು 2, 3ನೇ ಅಥವಾ 3, 4ನೇ ಸ್ಥಾನದೊಳಗದೀವಿ ಪ್ರವಾಸಿಗರನ್ನ ಆಕರ್ಷಿಸೋದ್ರೊಳಗೆ, ಈ ಪ್ರವಾಸೋದ್ಯಮ ನೀತಿ ಬಂತು ಅಂದ್ರೆ ನಮ್ಮೆಲ್ಲರಲ್ಲೂ ಸಹಿತವಾಗಿ ಪ್ರಾಚ್ಯ ಪ್ರಜ್ಞೆ ಬಂತಂದ್ರೆ ಇಡೀ ದೇಶದೊಳಗೆ ನಮ್ಮ ಕರ್ನಾಟಕಕ್ಕೆ ಹೆಚ್ಚಿನ ಪ್ರವಾಸಿಗರು ಬರ್ತಾರೆ. ಕರ್ನಾಟಕ ರಾಜ್ಯ ಒಂದು ಅತ್ಯುತ್ತಮವಾದಂಥ ಪ್ರವಾಸಿ ಕೇಂದ್ರ ಆಗುವುದರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ ಅನ್ನೋದು ನನ್ನ ಭಾವನೆ.
ಸೊ ಇನ್ನು ಸಾರ್ವಜನಿಕರು ಈ ಥರ ನರೇಗಾ ಥರ ಯಾವ್ದಾದ್ರು ಯೋಜನೆಗಳನ್ನ ಬಳಸ್ಕೊಂಡು ತಮ್ಮ ತಮ್ಮ ಊರಿನಲ್ಲಿರುವಂತಹ ಸ್ಮಾರಕಗಳನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಸರ್ಕಾರದಿಂದ ಯಾವ್ಯಾವ ರೀತಿ ಸವಲತ್ತುಗಳಿದೆ ಈಗ?
ಈಗೇನು ಅಂತಂದ್ರೆ ಕಾರ್ಮಿಕರನ್ನು ಕೊಡುವಂಥ ಕೆಲಸ ನರೇಗಾದಿಂದ ಆಗಿದೆ, ಆಗುತ್ತೆ.
ಹಾಂ.
ಇವತ್ತು ಸ್ಥಳೀಯ ಪ್ರದೇಶ ಅಭಿವೃದ್ಧಿ ನಿಧಿ ಮಾನ್ಯ ಸಂಸದರಿರ್ಬೋದು, ಮಾನ್ಯ ಶಾಸಕರಿರ್ಬೋದು, ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಇರ್ಬೋದು, ಈ ಥರ ಫಂಡ್ಗಳನ್ನು ಯುಟಿಲೈಸ್ ಮಾಡಿಕೊಂಡು ನರೇಗಾದ ಫಂಡನ್ನು ಸಹಿತ ನರೇಗಾದೊಳಗೆ ನಮ್ಗೆ 60% ಯಂತ್ರಗಳನ್ನು ಬಳಸ್ಕೋಬೋದು. ಅಂದ್ರೆ ಆ ಒಂದು ಪ್ರಾಚ್ಯಾವಶೇಷಗಳು ದೊಡ್ಡ ಇದ್ರೆ ಇವತ್ತು ಕ್ರೇನ್ ಬಳಸ್ಬೋದು, JCB ಬಳಸ್ಬೋದು, ಕಾರ್ಮಿಕರು ಬಳಸ್ಕೊಂಡು ಅತ್ಯುತ್ತಮವಾಗಿ ಹಲವಾರು ಅವಕಾಶಗಳದಾವು.
ಹ್ಮ್ ಹ್ಮ್
ಇವತ್ತು ನಮ್ಮ ಪ್ರಾಚೀನವಾದಂಥ ಪ್ರಾಚ್ಯಾವಶೇಷಗಳನ್ನು, ಸ್ಮಾರಕಗಳನ್ನು ಉಳಿಸ್ಕೊಳ್ಳುವಂಥದ್ದು ಬಹಳಷ್ಟು ಪುಣ್ಯದ ಕೆಲಸ. ನಾವು ಇವತ್ತು ಗ್ರಾಮಗಳೊಳಗೆ ನೋಡ್ತೀವಿ, ಓಣಿಗೊಂದು ದೇವಸ್ಥಾನ ಅದಾವೆ, ಜಾತಿಗೊಂದು ದೇವಸ್ಥಾನ ಅದಾವೆ, ಧರ್ಮಕ್ಕೊಂದು ದೇವಸ್ಥಾನಗಳದಾವೆ.
ಹ್ಮ್
ಆದರೆ ಇದೆಲ್ಲದಕ್ಕಿಂತ ನಾವು ಏನು ಮಾಡಬೇಕು ಅಂದ್ರೆ ನಮ್ಮ ಪೂರ್ವಜರು ಅಂದ್ರೆ ಯಾರು? ಇವತ್ತು ಶಾತವಾಹನರಿರಲಿ, ಗಂಗರಿರಲಿ, kadamba ರಿರಲಿ, badami chalukya ರಿರಲಿ, rashtrakuta ರಿರಲಿ, ಕಲ್ಯಾಣ chalukya ರಿರಲಿ, hoysala ರಿರಲಿ, ಮೈಸೂರು ಒಡೆಯರಿರಲಿ, vijayanagara ಅರಸರಿರಲಿ, ಇವರೆಲ್ಲ ನಮ್ಮ ಪೂರ್ವಜರು. ಇವರೆಲ್ಲ ನಮ್ಮ ನಾಡಿಗಾಗಿ ಸ್ಮಾರಕಗಳನ್ನು ಮಾಡ್ಯಾರ. ಇಂಥ ಸ್ಮಾರಕಗಳು ನಮ್ಮವು, ಇಂಥ ಸ್ಮಾರಕಗಳೆಲ್ಲ ನಮ್ಮವೇ. ಇವುಗಳನ್ನು ಮತ್ತಷ್ಟು ಮತ್ತಷ್ಟು ಸಂರಕ್ಷಣೆಯನ್ನು ಮಾಡಿಕೊಂಡು ಮುಂದಿನ ಪೀಳಿಗೆಗೆ ಅವುಗಳನ್ನು ಸುರಕ್ಷಿತವಾಗಿ ಇಟ್ಟುಕೊಂಡು ನಮ್ಮ ಭವ್ಯವಾದಂಥ ಪರಂಪರೆಯನ್ನು ಅವ್ರಿಗೆ ತಿಳಿಸ್ಬೇಕಂದ್ರೆ ಈ ಕಾಲಘಟ್ಟದಲ್ಲಿರುವಂಥ ನಾವು ನೀವೆಲ್ಲರೂ ಕೂಡಿ ಸಂರಕ್ಷಣೆಯನ್ನು ಮಾಡುವಂಥ ಗುರುತರವಾದಂಥ ಜವಾಬ್ದಾರಿಯನ್ನು ತೆಗೆದುಕೊಂಡು ಆ ನಿಟ್ಟಿನಲ್ಲಿ ಹೆಚ್ಚು ಹೆಚ್ಚು ಕೈಗಳು ಕೆಲಸ ಮಾಡಬೇಕಾದಂಥ ಅವಶ್ಯಕತೆ ಇದೆ ಅನ್ನುವಂಥದ್ದು ನನ್ನ ಅಭಿಮತ. ಏನು ಒಂದು ಸ್ಮಾರಕಗಳಿಗೆ ಸಂಬಂಧಿಸಿದಂಥ ಕೇಂದ್ರ ಸರ್ಕಾರದ ಕಾನೂನು ಐತಲ್ಲ, ಅದನ್ನು ತಿದ್ದುಪಡಿ ಮಾಡೈತೆ. ಎಷ್ಟೊಂದು ಸೀರಿಯಸ್ನೆಸ್ ಐತೆ ಅಂದ್ರೆ ಸರ್ಕಾರಕ್ಕೆ ಪ್ರಾಚೀನವಾದಂಥ ಅವಶೇಷಗಳನ್ನು, ಸ್ಮಾರಕಗಳನ್ನು ವಿರೂಪಗೊಳಿಸಿದರೆ, ಹಾನಿ ಮಾಡಿದರೆ, ತೊಂದರೆ ಮಾಡಿದರೆ 500 ರೂಪಾಯಿ ಇರುವಂಥ ದಂಡವನ್ನು 1 ಲಕ್ಷ ರೂಪಾಯಿ ಏರಿಸಿದೆ.
ಹಾಂ ಹಾಂ
3 ತಿಂಗಳ ಇರುವಂಥ ಜೈಲು ಶಿಕ್ಷೆಯನ್ನು 1 ವರ್ಷಕ್ಕೆ ಏರಿಸಿದೆ.
ಹ್ಞೂ
ಸೊ ಹಾಗಾಗಿ ಸಾರ್ವಜನಿಕರಿಗೆ ನಾವು ಯಾರೂ ಸಹಿತವಾಗಿ ಶಿಕ್ಷೆಯನ್ನು ನೀಡಬೇಕು ಅನ್ನುವಂಥದ್ದು ಉದ್ದೇಶ ಯಾರಿಗಿಲ್ಲ. ಆದರೆ ಇಂಥ ಒಂದು ಕಠಿಣವಾದಂಥ ಕಾನೂನುಗಳಿರುವುದರಿಂದ ನಾವೆಲ್ಲ ಭಾರತ ದೇಶದಲ್ಲಿ ಇಂಥ ನಮ್ಮ ಸರ್ಕಾರಗಳು, ಕೇಂದ್ರ ಸರ್ಕಾರ ಇರಲಿ ರಾಜ್ಯ ಸರ್ಕಾರ ಇರಲಿ, ಮಾಡಿರುವಂಥ ಕಾನೂನುಗಳಿಗೆ ಗೌರವವನ್ನು ಕೊಡಬೇಕಾದ್ರೆ ಆ ಕಾನೂನುಗಳನ್ನು ಪಾಲನೆಯನ್ನು ಮಾಡಿ ಪ್ರಾಚ್ಯಾವಶೇಷಗಳಿಗೆ, ಸ್ಮಾರಕಗಳಿಗೆ ತೊಂದರೆಯನ್ನು ಮಾಡಲಾರ್ದೆ ಅವುಗಳನ್ನು ಸಂರಕ್ಷಣೆಯನ್ನು ಮಾಡಿಕೊಳ್ಳಬೇಕಾದಂಥ ಗುರುತರವಾದಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ.
ಅಲ್ಲದೆ ನೀವೇ ಯೋಚನೆ ಮಾಡ್ಬೋದು ಸರ್, ಈಗಾಗಲೇ ಹೇಳ್ಬೇಕಂದಾಗ ಒಂದು ನಂಬರ್ ಹೇಳಿದ್ರು, karnataka ದಲ್ಲಿ ಸಂರಕ್ಷಿತ ಒಂದು ಸ್ಮಾರಕಗಳ ಸಂಖ್ಯೆನೇ 25,000 ಅಂತ.
ಹೌದು
ನಾನು ಕೆಲವು ವರ್ಷಗಳ ಹಿಂದೆ ಪೇಪರಲ್ಲಿ ಬಂದಿದ್ರ ಪ್ರಕಾರ 30,000 ಅಂತ ಇತ್ತು, ಅದು ನಂಬರ್ ಪರವಾಗಿಲ್ಲ. ಸಂರಕ್ಷಣೆ ಆಗದೇ ಇರೋ ಸ್ಮಾರಕಗಳಿದೆಯಲ್ಲ, ಅಂದ್ರೆ ನಿಮ್ಮ ಊರುಗಳಲ್ಲಿ ಸಂರಕ್ಷಣೆ ಆಗದೇ ಇರೋದು, ಅವುಗಳನ್ನು ನೀವು ಸಂರಕ್ಷಣೆ ಮಾಡ್ಕೊಂಡ್ರೆ ಈ ನಂಬರ್ ಕೂಡ ಜಾಸ್ತಿ ಆಗತ್ತೆ. ಈ ನಂಬರ್ ಜಾಸ್ತಿ ಆಗೋದ್ರ ಜೊತೆಗೆ ಕನ್ನಡಿಗರಿಗೆಲ್ಲ ಒಂದು ಹೆಮ್ಮೆಯ ವಿಷಯ ಏನಂದ್ರೆ, ಇಷ್ಟೊಂದು ಮಟ್ಟದ ಸ್ಮಾರಕಗಳು ಇಡೀ ವಿಶ್ವದಲ್ಲಿ ಎಲ್ಲೂ ಇಲ್ಲ. ಅಂದ್ರೆ ಅದು ನಮ್ಮ ಆಸ್ತಿ. ಇಡೀ ವಿಶ್ವದಲ್ಲಿ ಎಲ್ಲೂ ಇಲ್ದಿರಷ್ಟು ಪ್ರಮಾಣದ ಸ್ಮಾರಕಗಳನ್ನ ನಮ್ಮ ಹಿರಿಯರು ಬಿಟ್ಟೋಗಿದ್ದಾರೆ ಅಂದ್ರೆ ಅದು ನಮ್ಮ ಇತಿಹಾಸ ಎಷ್ಟು ವೈಭವದಿಂದ ಕೂಡಿತ್ತು ಅನ್ನೋದು ಕೂಡ ತಿಳಿಸ್ಕೊಡುತ್ತೆ. ಹಾಗಾಗಿ ಆ ಹೆಮ್ಮೆಯ ಒಂದು ಪ್ರತೀಕವಾಗಿ ಕೂಡ ನೀವು ನಿಮ್ಮೂರಿನಲ್ಲಿರುವಂಥ ಸ್ಮಾರಕಗಳನ್ನ ಉಳಿಸ್ಕೊಡಿ ಅಂತ ಒಂದು ಮಾತು. ಮತ್ತೆ ಇನ್ನೊಂದು, ನಿಮ್ಮೂರಿನಲ್ಲಿ ಏನಾದ್ರು ಯಾವ್ದಾದ್ರು ವೀರಗಲ್ಲುಗಳಿದ್ರೆ ನಿಮ್ಮ ಊರಿನಲ್ಲಿ ಸಿಕ್ಕ ವೀರಗಲ್ಲಿನ ವೀರ ಯಾವುದೋ ಒಂದು ಕಾರಣಕ್ಕೆ ನಿಮ್ಮೂರಿಗೋಸ್ಕರನೇ ಸತ್ತಿದ್ದಾನೆ.
ಹೌದು
ನಿಮ್ಮೂರ್ನ ಉಳಿಸ್ಕೊಳ್ಳೋದಕ್ಕೋ ಅಥವಾ ಹೆಣ್ಮಕ್ಳನ್ನ ರಕ್ಷಣೆ ಮಾಡೋದಕ್ಕೋ ಅಥವಾ ಗೋವುಗಳನ್ನ ರಕ್ಷಣೆ ಮಾಡೋದಕ್ಕೋ ಅಥವಾ ಹುಲಿ ಬೇಟೆ ಮಾಡಿ ಜನರನ್ನ ಸಂರಕ್ಷಣೆ ಮಾಡೋದಕ್ಕೋ ಹೀಗೆ ಯಾವುದೋ ಒಂದು ಕಾರಣಕ್ಕೆ ನಿಮ್ಮೂರಿಗೋಸ್ಕರನೇ ಮಡ್ದಂಥ ವೀರ ಅಂತ ಮಡ್ದಂಥ ಒಬ್ಬ ವೀರನ ಹೆಸರನ್ನ ನಿಮ್ಮ ಊರಿನ ಒಂದು ರಸ್ತೆಗಳಿಗಿಡಕ್ಕೆ ಅಂತ ಶುರು ಮಾಡಿದ್ರೆ ಅವ್ನಿಗೆ ಒಂದು ದೊಡ್ಡ ಗೌರವ ಕೊಟ್ಟಂಗಾಗತ್ತೆ.
ಹೌದು.
ಆ ನಿಟ್ಟಿನಲ್ಲೂ ಸಾರ್ವಜನಿಕರು ಪ್ರಯತ್ನ ಪಡಬೇಕು ಅಂತ ನಾನು ಕೇಳ್ತೀನಿ.
ಇನ್ನೊಂದೇನು ಅಂತಂದರೆ, ಲಕ್ಕುಂಡಿಯೊಳಗೆ 2004-5ರೊಳಗೆ ಡಾಕ್ಟರ್ ಅ ಸುಂದರ್ ಅವರ ಒಂದು ನೇತೃತ್ವದಲ್ಲಿ ಉತ್ಖನನ ನಡೆದಿತ್ತು.
ಹ್ಮ್
ಆ ಒಂದು ಸಂದರ್ಭದೊಳಗೆ ನವಶಿಲಾಯುಗ ಸುಮಾರು 3500 ವರ್ಷಗಳ ಹಿಂದಿನ ನಾಣ್ಯಗಳು, ಪಾತ್ರೆ ಪರಿಕರಗಳು, ಆಯುಧಗಳೆಲ್ಲ ಸಿಕ್ಕಿದ್ದು. ಮಾನ್ಯ ಸಚಿವರ ಸೂಚನೆಯಂತೆ ಮತ್ತೊಮ್ಮೆ ಲಕ್ಕುಂಡಿಯೊಳಗೆ ಉತ್ಖನನ ಮಾಡುವಂಥ ಕಾರ್ಯವನ್ನು ಲಕ್ಕುಂಡಿ ಪಾರಂಪರಿಕ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ವತಿಯಿಂದ ಕೈಗೊಳ್ತಾ ಇದ್ದೇವೆ. ಅಂದ್ರೆ ಇವು ಲಕ್ಕುಂಡಿಯೊಳಗೆ ಕೋಟೆ ವೀರಭದ್ರೇಶ್ವರ ದೇವಸ್ಥಾನ ಮತ್ತು ಸಿದ್ದರ ಬಾವಿಯ ಮಧ್ಯದೊಳಗಿರುವಂಥ ಜಾಗೆ ಮತ್ತು ಪಕ್ಕದಲ್ಲಿರುವಂಥ ಜಾಗೆಯೊಳಗೆ ನಾವು ಉತ್ಖನನ ಕಾರ್ಯವನ್ನು ಸಹಿತ ಕೈಗೊಂಡು ಅಲ್ಲಿ ಬರುವಂಥ ಇತಿಹಾಸದಲ್ಲಿ ಹೂತು ಹೋಗಿರುವಂಥ ಹಲವಾರು ವಿಷಯಗಳು ಆ ಉತ್ಖನನದಿಂದ ಸಿಗುತ್ತಾವು ಅನ್ನುವಂಥ ಭರವಸೆಯಲ್ಲಿ ನಾವೆಲ್ಲ ಇದ್ದೇವೆ. ಸುಮಾರು ಒಂದು ತಿಂಗಳದೊಳಗೆ ಆ ಉತ್ಖನನ ಕಾರ್ಯ ನಮ್ಮ ಪ್ರಾಧಿಕಾರದ ವತಿಯಿಂದ ಡಾಕ್ಟರ್ MB Keshav, ನಿವೃತ್ತ ASI ಡಿಪಾರ್ಟ್ಮೆಂಟ್ನ ಒಬ್ಬ ಅಧಿಕಾರಿಗಳು, ಅವರ ಒಂದು ನೇತೃತ್ವದೊಳಗೆ ಪುರಾತತ್ವ ಇಲಾಖೆ ಮತ್ತು ನಮ್ಮ ಲಕ್ಕುಂಡಿ ಪಾರಂಪರಿಕ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಆ ಕಾರ್ಯವನ್ನು ಸಹಿತವಾಗಿ ನಾವು ಕೈಗೊಳ್ತಾ ಇದ್ದೇವೆ.
ಹ್ಮ್ ಸೊ ಇಷ್ಟೊತ್ತು ನಮ್ಮ ಜೊತೆ ಕೂತು ಲಕ್ಕುಂಡಿನಲ್ಲಿ ಆಗ್ತಿರುವಂಥ ಒಂದು ಒಳ್ಳೆ ಅಭಿವೃದ್ಧಿ ಕಾರ್ಯ ಮತ್ತು karnataka ದ ಒಂದು ಪ್ರವಾಸೋದ್ಯಮನ ಯಾವ ರೀತಿ ಬೆಳೆಸ್ಬೋದು, ಮತ್ತು ಸಾರ್ವಜನಿಕರು ನಮ್ಮ ಊರಿನಲ್ಲಿರುವಂಥ ಸ್ಮಾರಕಗಳನ್ನ ಯಾವ ರೀತಿ ಉಳಿಸ್ಕೋಬೋದು, ಹೀಗೆ ಹಲವು ಮಾಹಿತಿಗಳನ್ನ ನಮ್ಮ ಸರ್ ಕೊಟ್ಟಿದ್ದಾರೆ. ಸರ್, ಧನ್ಯವಾದಗಳು ಸರ್.
ತಮಗೂ ಧನ್ಯವಾದ.